Good morning friends, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾನಿವಾಗ ಟಿಫನ್ ಮಾಡ್ಕೊಂಡು ಮನೆಯಿಂದ ಗಾಡಿ ಹತ್ರ ಹೊರಡ್ತಾ ಇದ್ದೀನಿ. ಗಾಡಿ ಸ್ವಲ್ಪ ಕೆಲಸ ಇದೆ, ಮಾಡಿಸ್ಬೇಕು. ಸ್ನೇಹಿತರೆ, ಗಾಡಿ ಹತ್ರ ಬಂದಿದ್ದೀನಿ, ಲೋಡ್ಗಳು ಕೇಳ್ತಾ ಇದ್ದೀನಿ. ಆಫೀಸಲ್ಲಿ ಮಾತಾಡ್ಬಿಟ್ಟು ಲೋಡ್ ಇನ್ನೂ ಯಾವುದು ಸೆಟ್ ಆಗಿಲ್ಲ.
ಹಾಕಿದ್ದು
ಹೌದು ಹೌದು, ಹಳೆ ಕ್ರ್ಯಾಕ್ ಅದು.
ಬ್ಲೇಡ್ ವೈಟ್ ಐತಲ್ಲ, ಅದಿಷ್ಟ್ರೊಳಗೆ ಹಂಗೆ ಹಿಡ್ಕೊಂಡೈತೆ.
ಹ್ಞೂ, ಅದು ಹೊಸದು. ಹೌದು ಹೌದು ಹೌದು
ಅದೇ ಲೀಕ್ ಅಂತ ನೀವೇನೋ ಚೆಕ್ ಮಾಡಕ್ ನೋಡಿದಿರಲ್ಲ,
ಹೌದು. ನಾನು ಅದು ಆಯಿಲ್ ಬರ್ತಿದ್ದಕ್ಕೆ ನಾನು ಬ ಟ್ವೆಂಟಿ ಒನ್ ಹಾಕಿ ರಿಂಗ್ ಹಾಕಿ ಚೆಕ್ ಮಾಡಿದೆ, ಹಂಗೆ ಕೈಗೆ ಬಂದ್ಬಿಡ್ತು.
ಸ್ವಲ್ಪದ್ರಾಗ ಇತ್ತಲ್ಲ.
ಹಾಂ, ಈ ಮಳೆ ಬಂದಾಗ ಈಟಾಗಿ ಈಟಾಗಿ ನೀರು ಬೀಳ್ತದಲ್ಲ ಅಂಕಲ್, ಅವಾಗ ಕ್ರ್ಯಾಕ್ ಬಂದ್ಬಿಡ್ತವೆ, ಅವಾಗಲೇ ಅದಾಗಿರೋದು.
ಹೌದೌದು,
ಸರಿ ಬಿಡು, ಅದು ಅಬ್ರೀಸಿಗೆ ಬಿಚ್ತೀನಲ್ಲ, ಅವಾಗ ಚೇಂಜ್ ಮಾಡೋಣ, ಅಲ್ಲಿ ಗಂಟ ಓಡ್ತದೆ, ಏನು ಟೆನ್ಷನ್ ಇಲ್ಲ.
ಓಡಿಸಿ, ಏನಾಗಲ್ಲ ಏನಾಗಲ್ಲ,
ಸರಿ ಸರಿ ಅಂಕಲ್, ಓಕೆ.
ಬೇರೆ ಏನು ಪೆಟ್ಟಾಗಲ್ಲ ಇದು.
ಹಾಂ ಫ್ರೆಂಡ್ಸು, ಇಲ್ಲಿ ರಿಟ್ಕೋ ಆಫೀಸ್ ಹತ್ರ ಬಂದಿದ್ದೀನಿ ಲೋಡಿಂಗ್ ಕೇಳೋದಕ್ಕೆ. ನಂಬರೆಲ್ಲ ಕೊಟ್ಬಿಟ್ಟು ಗಾಡಿ ನಂಬರ್ ಎಂಟ್ರಿ ಮಾಡಿಸಿ ಬಂದಿದ್ದೀನಿ. ಏನು ಲೋಡಿಂಗ್ ಇದ್ದರೆ ಕಾಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಫ್ರೆಂಡ್ಸು, ನೆಲಮಂಗ್ಲ ಖಾಲಿ ಮಾಡಿದ್ದು ರಿಸೀವ್ಡ್ ಇತ್ತಲ್ಲ, ಅದು ಕೊರಿಯರ್ ಮಾಡಿದೆ ಆಫೀಸ್ಗೆ. ಕೊರಿಯರ್ ಮಾಡಿಬಿಟ್ಟು ಗಾಡಿ ಹತ್ರ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಹೊಸ ಟೈರ್ ಫಿಟ್ ಮಾಡಬೇಕು ಮತ್ತು ವೀಲ್ ಅಲೈನ್ಮೆಂಟ್ ಇದೆ. ಒಂದೆರಡು ಟೈರು ಸರಿಯಾಗಿ ಸವಿತಾ ಇಲ್ಲ, ಎರಡು ಕೆಲಸ ಆಗುತ್ತೆ ಅಟ್ಗೆ, ಎರಡು ಒಟ್ಟಿಗೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ವೀಲ್ ಅಲೈನ್ಮೆಂಟ್ಗೆ. ಫ್ರೆಂಡ್ಸ್, ಬಿಚ್ಚಬೇಕಾದ್ರೆ ಬಿಚ್ಚಿ ಟೈಟ್ ಮಾಡಬೇಕಾದ್ರೆ ಒಂದು ವೀಲ್ ಬೋಲ್ಟ್ ಕಟ್ಟಾಯಿತು. ಇದರಲ್ಲಿ ಹೌಸಿಂಗಲ್ಲಿ ಒಂದು ವೀಲ್ ಬೋಲ್ಟ್ ಕಟ್ಟಾಗಿತ್ತು ಮುಂಚೆನೆ, ಇದು ಹೊಡಿಬೇಕು ಇವಾಗ ಎರಡೂ. ಸ್ನೇಹಿತರೆ, ಅದು ಎರಡು ವೀಲ್ ಬೋಲ್ಟ್ ಕಟ್ಟಾಗಿತ್ತಲ್ಲ, ಅದನ್ನು ವೀಲ್ ಬೋಲ್ಟ್ ಫಿಟ್ ಮಾಡಬೇಕೀಗ ಎರಡೂ. ಅಶೋಕ್ ಲೇಲ್ಯಾಂಡ್ದೇ ಸ್ಪೇರ್ ಪಾರ್ಟ್ಸ್ ಅದು, ಎ ಎಲ್ ವೀಲ್ ಬೋಲ್ಟು ಇನ್ನೂರ ನಲ್ವತ್ತು ರೂಪಾಯಿ ಒಂದು ವೀಲ್ ಬೋಲ್ಟು. ನಾನು ಯಾವಾಗ್ಲೂ ತೆಗೆದು ಗಾಡಿನಲ್ಲಿ ಒಂದು ನಾಲ್ಕು ಬೋಲ್ಟು ಸ್ಟಾಕ್ ಇಟ್ಕೊಂಡಿರ್ತೀನಿ. ಸ್ನೇಹಿತರೆ, ಈ ಥರ ವೀಲ್ ಬೋಲ್ಟ್ ಹೊಡಿಬೇಕು ಅಂದರೆ ಫಸ್ಟು ಬ್ರೇಕ್ ಫುಲ್ಲು ಲೂಸ್ ಮಾಡಿಬಿಟ್ಟು ಡ್ರಮ್ ಆಚೆ ತೆಗಿಬೇಕು. ಡ್ರಮ್ ಆಚೆ ತೆಗೆದಾದ್ಮೇಲೆ ಕಟ್ಟಾಗಿರೋ ವೀಲ್ ಬೋಲ್ಟ ಆಚೆ ಹೊಡ್ಕೊಂಡು ತಕ್ಕೊಂಡು ಆಮೇಲೆ ಹೊಸ ವೀಲ್ ಬೋಲ್ಟು ಅಲ್ಲಿ ಬ್ರೇಕ್ದು ಶೋಸ್ ಇರುತ್ತಲ್ಲ, ಅಲ್ಲಿ ಗ್ಯಾಪ್ ಇರುತ್ತೆ, ಅಲ್ಲಿ ಆಚೆ ಹಾಕ್ಬಿಟ್ಟು ವೀಲ್ ಬೋಲ್ಟ್ ಹೊಡಿಬೋದು. ಹೌಸಿಂಗ್ದು ವೀಲ್ ಬೋಲ್ಟ್ ಆಚೆ ತೆಗಿತಾ ಇದ್ದೀನಿ ನೋಡಿ. ಅದು ಬ್ರೇಕ್ ಶೂಸ್ ಸೆಂಟ್ರಲ್ ಬಿದ್ದೋಗ್ಬಿಡ್ತು, ಇವಾಗ ಸೈಡಿಂದ ತಕ್ಕಂತೀನಿ ಅದನ್ನು.
ಫ್ರೆಂಡ್ಸ್, ಇದು ಸೆಕೆಂಡ್ ಆಕ್ಸಲಲ್ಲಿ ಒಳಗಡೆ ಮಗ್ಳು ತಿಂತಾ ಇದೆ. ಫ್ರಂಟಲ್ಲಿ ರೈಟ್ ಸೈಡ್ ಟೈರು ಒಳಗಡೆ ಮಗ್ಳು ತಿಂತಾ ಇತ್ತು. ಇದು ಟೈರು ಪಲ್ಟಿ ಮಾಡಿಸಿದ್ದೆ ನಾನು. ವೀಲ್ ಅಲೈನ್ಮೆಂಟ್ ಕೆಲಸ ಎಲ್ಲ ಮುಗೀತು. ಆ, ಹೊರಡ್ತಾ ಇದ್ದೀನಿ ಇಲ್ಲಿಂದ ಇವಾಗ. ಪಾರ್ಕಿಂಗ್ ಗಾಡಿ ಆಫೀಸ್ ಹತ್ರ ಹೋಗ್ತಾ ಇದ್ದೀನಿ ಪಾರ್ಕಿಂಗಿಗೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನಿನ್ನೆ ಟೈರ್ ಫಿಟ್ ಮಾಡಿದ್ನಲ್ಲ, ಅದು <clears throat> M R F tyre.
ಎಸ್ ತ್ರೀ ಕೆ ಫೋರ್ ಅಂತ ಹೇಳ್ಬಿಟ್ಟು ನಲ್ವತ್ತೇಳು ಸಾವಿರ ರೂಪಾಯಿ rate. Tyre size two nine five. ಮುಂಚೆ ಎಲ್ಲ ಟೆನ್ ಟ್ವೆಂಟಿ ಬರ್ತಾಯಿದ್ವು, ಟೆನ್ ಟ್ವೆಂಟಿನೇ ಹಾಕ್ತಾಯಿದ್ವಿ. ತುಮಕೂರಲ್ಲಿ ಟೆನ್ ಟ್ವೆಂಟಿನೇ ಜಾಸ್ತಿ ಓಡೋದು, ನಾವು ಟೆನ್ ಟ್ವೆಂಟಿ ಹಾಕ್ತಾಯಿಲ್ಲ ಈಗ. ಗಾಡಿಗೆ ಇರೋದೆಲ್ಲ ಫುಲ್ಲು ಟೂ ನೈನ್ ಫೈವೇನೆ. ಯಾಕಂದರೆ ಸ್ವಲ್ಪ ಹೆವಿ ಐತೆ ಟೈರ್ ಇದು ಟೆನ್ ಟ್ವೆಂಟಿಗಿಂತ, ಅದಕ್ಕೋಸ್ಕರ ಟೂ ನೈನ್ ಫೈವ್ ಹಾಕ್ತಾಯಿದ್ದೀವಿ ಅಷ್ಟೇ ನಾವು. ರೇಟ್ ಏನು ಜಾಸ್ತಿ ಡಿಫ್ರೆನ್ಸ್ ಇಲ್ಲ, ಟೆನ್ ಟ್ವೆಂಟಿಗೂ ಟೂ ನೈನ್ ಫೈವ್ಗೂ ಇನ್ನೂರು ರೂಪಾಯಿ ಡಿಫ್ರೆನ್ಸ್ ಅಷ್ಟೇ, ಟೂ ಹಂಡ್ರೆಡ್ ರುಪೀಸ್ ಡಿಫ್ರೆನ್ಸ್ ಇದೆ ಅಷ್ಟೇ, ಜಾಸ್ತಿ ರೇಟ್ ಏನು ಡಿಫ್ರೆನ್ಸ್ ಇಲ್ಲ. ಹಾಗಾಗಿ ಸ್ವಲ್ಪ ಹೆವಿ ಟೈರೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಟೂ ನೈನ್ ಫೈವ್ ಹಾಕ್ತಾಯಿದ್ದೀವಿ. ಮತ್ತು ಎರಡು ವೀಲ್ ಬೋಲ್ಟ್ ಕಟ್ಟಾಗಿತ್ತು, ಅದು ನಾನೇ ಹೊಡ್ಕೊಂಡೆ ಬಿಚ್ಬಿಟ್ಟು. ಡ್ರೈವರ್ಗಳಾದರೆ ಯಾರು ಹೊಡೆಯಲ್ಲ ಬಿಚ್ಬಿಟ್ಟು, ಏನು ಮಾಡೋದು, ಫೋನ್ ಮಾಡಿ ಹೇಳ್ತಾರೆ ಅಷ್ಟೇ ಅವರು. ನಾವು ಅಂದರೆ ನಮ್ಮ ಕೆಲಸ ಅಲ್ವಾ, ತಿರ್ಗಾ ಅದು ಡಬಲ್ ಸ ಡಬಲ್ ಕೆಲಸ. ಇವಾಗ ಒಂದೇ ಸತಿ ಟೈರ್ ಬಿಚ್ಚಿದ್ವಿ, ಡ್ರಮ್ ತೆಗೆದ್ಬಿಟ್ಟು ಬ್ರೇಕ್ ಲೂಸ್ ಮಾಡಿ ಡ್ರಮ್ ತೆಗೆದ್ಬಿಟ್ಟು ನಾವೇ ಹೊಡ್ಕೊಬೋದು. ಅದೇನು ಈಸಿ ಕೆಲಸ ಅಂತ ದೊಡ್ಡ ಕೆಲಸ ಏನಲ್ಲ. ಆದರೆ ಕೆಲವ್ರು ಯಾರು ಡ್ರೈವರ್ಗಳು ಮಾಡಲ್ಲ, ಕೆಲವ್ರು ಯಾರೋ ಒಬ್ಬರು ಮಾಡ್ಬೋದು, ಕೆಲವರಂತೂ ಮಾಡೋದೇ ಇಲ್ಲ. ಸುಮ್ಮನೆ ಫೋನ್ ಮಾಡಿ ಹೇಳ್ತಾರೆ ಅಷ್ಟೇ, ಹಣ ಕಟ್ಟಾಗಿದೆ ಅಂತ ಹೇಳ್ಬಿಟ್ಟು ಗ್ಯಾರೇಜ್ ತಗೊಂಡು ಹೋಗ್ಬೇಕು. ಮತ್ತು ಇಲ್ಲೂ ಬಿಚ್ಚಬೇಕು, ಅಲ್ಲೂ ಬಿಚ್ಚಬೇಕು, ಜಾಕ್ ಎತ್ತಬೇಕು, ಎಲ್ಲ ಡಬ್ ಡಬಲ್ ಕೆಲಸ. ಅದಕ್ಕೆ ಒಂದೇ ಸತಿ ನಾನೇ ಹೊಡ್ಕೊಬಿಟ್ಟೆ ಅಲ್ಲಿ. ಇನ್ನೊಂದು, ಯಾವಾಗಲೂ ಒಂದು ನಾನು ಮೂರ್ನಾಲ್ಕು ವೀಲ್ ಬೋಲ್ಟು ಗಾಡಿನ ಸ್ಟಾಕ್ ಇಟ್ಕೊಂಡಿರ್ತೀನಿ. ವೀಲ್ ಬೋಲ್ಟು, ಫ್ಯಾನ್ ಬೆಲ್ಟು, ಒಂದು ಕಂಪ್ರೆಸರ್ ಓಸು, ಇವೆಲ್ಲ ಸ್ಪೇರ್, ಮೇಯ್ನ್ ಸ್ಪೇರ್ಗಳಿವು. ಫ್ಯಾನ್ ಬೆಲ್ಟು, ವೀಲ್ ಬೋಲ್ಟ್ಗಳು, ಕಂಪ್ರೆಸರ್ ಓಸು ಅವೆಲ್ಲ ಎಲ್ಲನೂ ಕಟ್ಟಾದರೆ ನಾವೇ ಹಾಕ್ಕೋಬೋದು, ಈಸಿಯಾಗೆ ರೀಪ್ಲೇಸ್ ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ಸ್ಟಾಕ್ ಇಟ್ಕೊಂಡಿದ್ದೀನಿ. ಕುಸುಮಾ, ಎಷ್ಟು ತಗೊಂಬರ್ಲಪ್ಪ ಚಿಕನ್ನು?
ಹಾ.
ಒಂದು ಕೆ ಜಿ ತಗೊಂಬರ್ಲ ಸಾಕಲ್ಲ? ಮೂರೇ ಜನ ಇರೋದು. ಮಮ್ಮಿ ಸಾಯಂಕಾಲ ಬರುತ್ತೆ, ಮಮ್ಮಿಗೂ ಆಗುತ್ತೆ.
ಹ್ಮ್.
ಮಧ್ಯಾಹ್ನ ರಾತ್ರಿಗೆ. ಸೋಮವಾರ ತಿಂಬಲ್ವಲ್ಲ ನಾವು,
ಮತ್ತೆ
ಸಾಕು. ಒಂದು ಕೆ ಜಿ ತಗೊಂಬರ್ಲಾ?
ಸಾಕು, ಒಂದು ಇಲ್ಲ ಒನ್ ಅಂಡ್ ಹಾಫ್ ಅಷ್ಟು ಸಾಕು.
ಒಂದು ಕೆ ಜಿ ತಗೊಂಬರ್ತೀನಿ ಹೇಳು, ರೆಡಿ ಚಿಕನ್ ತಗೊಂಬರ್ತೀನಿ. ಗೆಳೆಯರೇ, ಒಂದು ಕೆ ಜಿ ಚಿಕನ್ ತೊಗೊಂಬಂದಿದ್ದೀನಿ. ಎರಡು ಈರುಳ್ಳಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಎಲ್ಲ ಇದ್ರಲ್ಲಿ ಹಾಕ್ಬಿಟ್ಟು ಕುಟ್ಕೊಬಿಟ್ಟು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಎರಡು ಟೊಮೊಟೊ, ಎರಡು ಮೆಣಸಿನ್ಕಾಯಿ. ಸೊ ಬಾಣಲಿ ಇಟ್ಟಿದ್ದೀನಿ, ಬಾಣಲಿ ಬಿಸಿ ಆಗ್ತಾ ಇದೆ. ಬಾಣಲಿ ಬಿಸಿ ಆಗೈತೆ, ಎಣ್ಣೆ ಹಾಕ್ಕಂತ ಇದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು, ಸ್ವಲ್ಪನೇ ಎಣ್ಣೆ ಹಾಕೋದು. ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಈಗ ಈರುಳ್ಳಿ ಹಾಕ್ತಾ ಇದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂತ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗಿದೆ. ಟೊಮೊಟೊ ಹಾಕ್ತಾ ಇದ್ದೀನಿ. ಚಿಕನ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ನಮ್ಗೆ ಎಷ್ಟು ಬೇಕೋ ಅಷ್ಟು. ಚಿಕನ್ ಮಸಾಲ ಪೌಡ್ರು, ಸ್ವಲ್ಪ ಧನಿಯಾ ಪೌಡ್ರು, ಸ್ವಲ್ಪ ಮೆಣಸಿನ್ಕಾಯಿ ಪೌಡ್ರು, ಸ್ವಲ್ಪ ಗರಂ ಮಸಾಲ ಪೌಡ್ರು.
ಹ್ಮ್.
ಎಲ್ಲ ಮಿಕ್ಸ್ ಮಾಡ್ಕೊಂಡು ನೀರಲ್ಲಿ ಹಾಕ್ತಾ ಇದ್ದೀನಿ.
Friends, finally chicken chicken sambar ರೆಡಿಯಾಗಿದೆ. ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ ಫೈನಲ್ ಟೇಸ್ಟ್ಗೆ. ಗ್ರೇವಿನೂ ಸ್ವಲ್ಪನೇ ಮಾಡಿದ್ದೀನಿ, ಜಾಸ್ತಿ ಗ್ರೇವಿ ನೀರು ಥರ ಮಾಡಿಲ್ಲ, ಗಟ್ಟಿ ಮಾಡಿದ್ದೀನಿ ಲೈಟಾಗಿ ರೈಸ್ಗೋಸ್ಕರ. ಫ್ರೆಂಡ್ಸು, ಫೈನಲ್ ಆಗಿ ಚಿಕನ್ ಸಾಂಬಾರ್ ರೆಡಿಯಾಗಿದೆ. ಊಟ ಮಾಡೋದಷ್ಟೇ, ರೈಸು ರೆಡಿಯಾಗಿದೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು ಊಟ ಮಾಡ್ರಿ ಕುಸ್ಮ. ಗ್ರೇವಿ ಕಡಿಮೆ ಮಾಡಿದ್ದೀನಿ. ಚೆನ್ನಾಯ್ತಾ Kusuma? Friends, B L circle ಹೋಗ್ಬಿಟ್ಟು ನಾವು ಹಳೆ ಮನೆಗಿದ್ವಲ್ಲ, ಅಲ್ಲಿ ಒಂದು ನಂದು ಎ ಟಿ ಎಮ್ ಕಾರ್ಡ್ ಬಂದಿದೆ, ಅದು ಈಸ್ಕೊಂಬರ್ಬೇಕು. ಹೊರಡ್ತಾ ಇದ್ದೀನಿ ಹೋಗ್ಬಿಟ್ಟು ಈಸ್ಕೊಂಬರೋದಕ್ಕೆ. ಬಿಡಪ್ಪ, ಸೈಕಲ್ ಒಳಗೆ ಬಿಡು. ಎಲ್ಲಿಗೆ ಬತ್ತೀಯಾ? Friends, A T M card ತೊಗೊಂಡು ಮನೆಗೆ ಬಂದೆ. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ ಸ್ನೇಹಿತರೆ, ಮರಿಬೇಡಿ ಸ್ನೇಹಿತರೆ. Good night friends.